ಎಷ್ಟು ಸಡನ್ ಸರ್ಪ್ರೈಸ್ ಆಯ್ತು ಅಂತ ಹೇಳಿದ್ರೆ, ಸಡನ್ ಆಗಿ ಒಂದು meeting, and we are sorry, we are closing Unacademy K P S C. ಒಂದೇ ಮಾತು, ಫಿನಿಶ್. ಎಷ್ಟು ಶಾಕ್ ಆಯ್ತು ಅಂತ ಹೇಳಿದ್ರೆ ಎಲ್ರಿಗೂ ನಿಜವಾಗ್ಲೂ ಸಿಕ್ಕಾಪಟ್ಟೆ ಶಾಕ್ ಅಂತ ಅನ್ನಿಸ್ತು. ಬಟ್ ಏನು ಮಾಡ್ಲಿಕ್ಕಾಗಲ್ಲ, ನಮ್ ಕೈಯಲ್ಲಿ ಏನು ಇಲ್ಲ ಅಲ್ವಾ? We are just workers. Okay, so much ಎಲ್ರಿಗೂ ಕೂಡ ಆಲ್ the best. ವಿದ್ಯೆ ಇದೆ, ಬುದ್ಧಿ ಇದೆ, ಯುಟಿಲೈಸ್ ಮಾಡ್ಕೊಳ್ಳಿ. ಮೊದಲು ದಯವಿಟ್ಟು ಆಸ್ ಎ ಸಿಸ್ಟರ್ ಅಂತ ಅನ್ಕೊಳ್ಳಿ, ಸೊ ಆಸ್ ಎ ಫ್ರೆಂಡ್ ಅಂತ ಅನ್ಕೊಳ್ಳಿ. ಫಸ್ಟ್ ಜಾಬ್ ಮಾಡ್ಕೊಳ್ಳಿ. ಜಾಬ್ ಮಾಡ್ಕೊಂಡು ನಿಮ್ ಮನೆಗೆ ನೆಮ್ಮದಿಯಾಗಿ ಬದುಕುವಂತ ಜೀವನನ ಕಟ್ಕೊಳ್ಳಿ. ಸೊ ಯಾವ್ದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ, ಕೂತು ಓದಿ. ಲೈಬ್ರರೀಸ್ಗಳಿದೆ, ಮನೆ ಇದೆ, ಕೂತು ಓದಿ, ನಿಮ್ ಫ್ರೆಂಡ್ ಫ್ರೆಂಡ್ಸ್ ಜೊತೆ ಡಿಸ್ಕಷನ್ ಮಾಡಿ. ಸೊ ಆರಾಮ್ಸೆ ಯಾವ್ದ್ರ ಬಗ್ಗೆನೂ ತಲೆ ಕೆಡಿಸ್ಕೋಬೇಡಿ. You want to study with your own decision. ನಿಮ್ಮ ಸ್ವಂತ ಡಿಸಿಷನ್ಗಳ ಮೇಲೆ ನೀವು ನಿಂತ್ಕೊಳ್ಳಿ. Okay, so anyway, thank you so much. Recorded classes ಅನ್ನ ನೀವು ಸ್ವಲ್ಪ ದಿನ ಕೇಳಬಹುದು. ಎನಿವೆ, ಇನ್ನೊಂದು, ನಾನು ಇಷ್ಟು ದಿನ ಕ್ಲಾಸ್ ಅಲ್ಲಿ ಕೆಲವರಿಗೆ ರೇಗ್ಸಿದೀನಿ, ಕೆಲವರಿಗೆ ಬೈದಿದ್ದೀನಿ, ಕೆಲವರಿಗೆ ರೇಗಿದೀನಿ ಕೂಡ. I am very sorry ನಿಮಗೆ ಏನಾದ್ರು ಹರ್ಟ್ ಆಗಿತ್ತು ಅಂತ ಹೇಳಿದ್ರೆ. ಸೊ ಲೈವಲ್ಲಿ ಇಲ್ ಇರೋರು, ಲೈವಲ್ಲಿ ಇಲ್ಲದೆ ಇರೋರು ಎಲ್ಲರಿಗೂ ಕೂಡ really I am very sorry. Okay, ನನ್ನ ಕಡೆಯಿಂದ ತಪ್ಪಾಗಿದ್ರೆ I am very sorry. ಒಂದ್ ಸ್ವಲ್ಪ ಬೈದಿದ್ರೆ ಹೊಟ್ಟೆಗೆ ಹಾಕೊಂಬಿಡಿ. ಸೊ ಎನಿ ಟೈಮ್ ನಿಮಗೆ ಏನೇ ಪ್ರಾಬ್ಲಮ್ಸ್ ಅದನ್ನ ಕಾಂಟ್ಯಾಕ್ಟ್ ಮಾಡಿ. ಇನ್ನ ಯೂಟ್ಯೂಬ್ ಕ್ಲಾಸಸ್ಗಳಲ್ಲಿ ನಾನು ನಿಮಗೆ ಸಿಗ್ತಾ ಇರ್ತೀನಿ, ಆಯ್ತಾ? ಹ್ಮ್ anyway, all the best, hope for the best life. ಇಷ್ಟು ದಿನ ಕ್ಲಾಸ್ ಮಾಡಿದೀನಿ, ನಿಯರ್ಲಿ ಫೋರ್ ಇಯರ್ಸ್ ಆಗ್ತಾ ಬಂತು ನನ್ನ ಅಕಾಡೆಮಿಗೆ ಬಂದು. ಸೊ ಮೂರುವರೆ ವರ್ಷದ ಮೇಲಾಯ್ತು. So heartfully I am wishing you, wish all the best for your future. Job ಮಾಡ್ಕೊಂಡು ಚೆನ್ನಾಗಿರಿ. ಹ್ಮ್ okay, thank you so much. ನಿಮ್ ಸಪೋರ್ಟ್ ಇಂದ ಇವಾಗ ಎಲ್ಲೇ ಹೋದ್ರು ನಾವು ಗುರುತಿಸ್ಕೊಳ್ಳೋ ತರ ಆಗಿದ್ದೀರಿ. Really that is my luck. ಇಷ್ಟು ಸಾಕು ನಮ್ಗೆ. Okay, thank you. We miss you all, we love you all. So hope for all the best for your future. Stay with your own decision, strong decision. ಖುಷಿಯಾಗಿ ಬಂದ್ ಸಿಕ್ಕಾಪಟ್ಟೆ ಖುಷಿ ಆದ್ರೂ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ, ಬೇಜಾರಾದ್ರೂ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ. ಓಕೆ, ರಿಯಲಿ ನನ್ಗಂತೂ ನಿಜವಾಗ್ಲೂ ಸಿಕ್ಕಾಪಟ್ಟೆ ಅಂದ್ರೆ ಪ್ರಾಮಿಸ್ ನಾನು ಸಿಕ್ಕಾಪಟ್ಟೆ ಮಿಸ್ ಮಾಡ್ಕೋತೀನಿ. ನಂಗೆ ಯಾವತ್ತೂ ಇಷ್ಟು ಬೇಜಾರಾಗಿಲ್ಲ, ಸಿಕ್ಕಾಪಟ್ಟೆ ಬೇಜಾರಾಗ್ತಾ ಇದೆ. ರೀಸನ್ ಒಂದೇ, ಅಟ್ಲೀಸ್ಟ್ ಪ್ಲಸ್ ಕ್ಲಾಸ್ ಅವ್ರಿಗೆ ನಂದು ಟೂ ಮಂತ್ಸ್ ಆದ್ರೂ ಟೈಮ್ ಇದೆ, ಬಟ್ ಫ್ರೀ ಕ್ಲಾಸ್ ಅವ್ರಿಗೆ I hope so. ನನಗ್ ಗೊತ್ತಿರೋ ಹಾಗೇನೆ ನಂದೇ ಲಾಸ್ಟ್ ಕ್ಲಾಸ್. ಹತ್ ಗಂಟೆಗೂ ಯಾರು ಕ್ಲಾಸ್ ಹಾಕೊಂಡಿದ್ರಲ್ಲ ಗೊತ್ತಿಲ್ಲ, ಹನ್ನೊಂದ್ ಗಂಟೆಗೂ ಯಾರೋ ಕ್ಲಾಸ್ ಹಾಕೊಂಡಿದ್ರೆ ಗೊತ್ತಿಲ್ಲ, ಇವತ್ತೇ last class. So I think ನಂದೇ ಲಾಸ್ಟ್ ಕ್ಲಾಸ್. ಓಕೆ, ನಿಜವಾಗ್ಲೂ I am very sorry. So but ಒಂದು ಏನ್ ಹೇಳ್ಬೇಕು ಅಂತ ಹೇಳಿದ್ರೆ, ದಯವಿಟ್ಟು ಕುತ್ಕೊಂಡು ಓದಿ.
ಓಕೆ, ಸೊ ಕುತ್ಕೊಂಡು ಓದಿ ಆದಷ್ಟು ಬೇಗ ಜಾಬ್ ಮಾಡ್ಕೊಳ್ಳಿ. ಯಾಕಂತ ಹೇಳಿದ್ರೆ ನೀವೇ ನೋಡ್ತಿದ್ರಲ್ಲ, ಎಲ್ಲಾನು ಕೂಡ ತಾತ್ಕಾಲಿಕ. ಬಟ್ ನಿಮ್ಮನ್ನ ಅರವತ್ತು ವರ್ಷ ನಗುಸ್ಕೊಂತ ಇಡುವಂತದ್ದು ನಿಮ್ ಜಾಬು, ನಿಮ್ ಮನೆ ಜೊತೆ ಆರಾಮ್ಸೆ ಇರ್ಬೋದು. ಓಕೆ, ವರಿ ಮಾಡ್ಲಿಕ್ಕೆ ಹೋಗ್ಬೇಡಿ. ಲೈಫಲ್ಲಿ ಯಾವ್ದು ಶಾಶ್ವತ ಅಲ್ಲ. ನಿಮ್ಗೆ ಏನೇ ಡೌಟ್ಸ್ ಇದ್ರು, ಏನೇ ಪ್ರಾಬ್ಲಮ್ಸ್ ಇದ್ರು ನನಗೆ ಕಾಂಟ್ಯಾಕ್ಟ್ ಮಾಡಿ. ಸೊ ನಾನು ನಿಮ್ ಕಾಂಟ್ಯಾಕ್ಟ್ ಅಲ್ಲಿ ಇರ್ತೀನಿ. ಅಂಡ್ ಇನ್ನೊಂದ್ ಏನಪ್ಪಾ ಅಂದ್ರೆ, ನೀವು ಯಾವಾಗ್ಲಾದ್ರು ಬಿಜಾಪುರಕ್ಕೆ ಬಂದಾಗ ನನ್ನ ಕಾಂಟ್ಯಾಕ್ಟ್ ಮಾಡಿ. ಓಕೆ, ಎಲ್ಲೂ ಹೋಗಲ್ಲ, ಎಲ್ಲೇ ಇರ್ತೀನಿ. ಒಂದು ಕಾಲ್ ಮಾಡಿ, ನನ್ಗೆ ಎಲ್ಲಿ ಬರ್ತೀರೋ ಅಲ್ಲಿ ಸಿಗ್ಬೇಕು. Today is the last day, last free class <laughs> ಬಂದ್ಬಿಟ್ಟೆ. ಇವತ್ತೇ ಲಾಸ್ಟ್ ಫ್ರೀ ಕ್ಲಾಸು. ನಾಳೆಯಿಂದ ಫ್ರೀ ಕ್ಲಾಸು, ಯೂಟ್ಯೂಬ್ ಕ್ಲಾಸು ಏನು ಇರೋದಿಲ್ಲ. ಸೊ ನಿಮ್ಗೆ ಯಾವುದು ಅಂತ ಕೇಳಿದ್ರೆ ಪ್ಲಸ್ ಕ್ಲಾಸ್ ಮಾತ್ರ ಮುಂದಿನ ತಿಂಗಳು ಫೆಬ್ರವರಿ ಟ್ವೆಂಟಿ ನೈನ್ ವರೆಗೂ ನಡೆಯುತ್ತೆ. ಆಫ್ಟರ್ that ಆ ಪ್ಲಸ್ ಕ್ಲಾಸ್ ಲೈವ್ ಕೂಡ ಸ್ಟಾಪ್ ಆಗುತ್ತೆ. Because Unacademy K P S C ನಲ್ಲಿ ಗೋಲ್ ಕ್ಲೋಸ್ ಆಗಿದೆ. Unacademy K P S C goal close ಆಗಿದೆ ಅಂದ್ರೆ ರೆವಿನ್ಯೂ ಸಮಥಿಂಗ್ ಪ್ರಾಬ್ಲಮ್ ಏನೋ ಗೊತ್ತಿಲ್ಲ, ಒಟ್ಟು ಕ್ಲೋಸ್ ಮಾಡಿದ್ದಾರೆ. ಓಕೆ, ಬಾಯ್ ಬಾಯ್ ಎಲ್ರಿಗೂ ಕೂಡ ಬಾಯ್, ಆಲ್ the best.